Arasanoora Maneya Munde ಸಿರಿಯಲ್ ದೇವರ ಗುಡಿಯ ಕಟ್ಟಿ ವರವ ಪಾಲಿಸೇ ಊರ ಚಂಗಿ ಎಲ್ಲಮ್ಮ ಜೈ. Arasanoora Maneya Munde ಸಿರಿಯಲ್ ದೇವರ ಗುಡಿಯ ಕಟ್ಟಿ ವರವ ಪಾಲಿಸೇ ಊರ ಚಂಗಿ ಎಲ್ಲಮ್ಮ ಜೈ. ವರವ ಪಾಲಿಸೇ ಊರ ಚಂಗಿ ಎಲ್ಲಮ್ಮ. ಎಂಕೋಜಿ ಓ ಎಂಕೋ ಎಂಕೋಜಿ ಬಾರೋ ಮದ್ಗುಂಡಿ ಮಲ್ಲೋಜಿ ಬಾರೋ ಎದ್ದು ಬಲ್ಲಿರಣ್ಣ ನಾಳೆ ಜಬ್ಬಲ್ ಪೇಟೆಗೆ ಜೈ. ಎದ್ದು ಬಲ್ಲಿರಣ್ಣ ನಾಳೆ ಜಬ್ಬಲ್ ಪೇಟೆಗೆ. Arasanoora Maneya Munde ಸಿರಿಯಲ್ ದೇವರ ಗುಡಿಯ ಕಟ್ಟಿ ವರವ ಪಾಲಿಸೇ ಊರ ಚಂಗಿ ಎಲ್ಲಮ್ಮ ಜೈ. ವರವ ಪಾಲಿಸೇ ಊರ ಚಂಗಿ ಎಲ್ಲಮ್ಮ. ನಾಡ ಮಂಜು ಮುಚ್ಚಿದಂತೆ ಜೇನು ಎದ್ದು ಕಚ್ಚಿದಂತೆ, ನಾಡ ಮಂಜು ಮುಚ್ಚಿದಂತೆ ಜೇನು ಎದ್ದು ಕಚ್ಚಿದಂತೆ ಹೊಂಟರಣ್ಣ ಬಂಟ್ರ ಕದ್ನಕ್ಕೆ ಜೈ. ಹೊಂಟರಣ್ಣ ಬಂಟ್ರ ಕದ್ನಕ್ಕೆ. Arasanoora Maneya Munde ಸಿರಿಯಲ್ ದೇವರ ಗುಡಿಯ ಕಟ್ಟಿ ವರವ ಪಾಲಿಸೇ ಊರ ಚಂಗಿ ಎಲ್ಲಮ್ಮ ಜೈ. ವರವ ಪಾಲಿಸೇ ಊರ ಚಂಗಿ ಎಲ್ಲಮ್ಮ. ಕಡಕಡಗತ್ತಿ ಕೈಯಾಗಿತ್ತು ನಟ್ಟಾಗತ್ತಿ ಬಲ್ದಾಗಿಟ್ಟು, ಕಡಕಡಗತ್ತಿ ಕೈಯಾಗಿತ್ತು ನಟ್ಟಾಗತ್ತಿ ಬಲ್ದಾಗಿಟ್ಟು ಎಡ್ಕೆ ಬಲ್ಕೆ ಕೊಟ್ಟಾರಣ್ಣ ಎಲ್ಡೆಲ್ಡಾಯ್ದವ ಜೈ. ಎಡ್ಕೆ ಬಲ್ಕೆ ಕೊಟ್ಟಾರಣ್ಣ ಎಲ್ಡೆಲ್ಡಾಯ್ದವ. Arasanoora Maneya Munde ಸಿರಿಯಲ್ ದೇವರ ಗುಡಿಯ ಕಟ್ಟಿ ವರವ ಪಾಲಿಸೇ ಊರ ಚಂಗಿ ಎಲ್ಲಮ್ಮ ಜೈ. ವರವ ಪಾಲಿಸೇ ಊರ ಚಂಗಿ ಎಲ್ಲಮ್ಮ. ಅಣ್ಣನ ಮಾತ ಕೇಳದಾಲೆ 12,000 ದಂಡ ಕಡ್ದು, ಅಣ್ಣನ ಮಾತ ಕೇಳದಾಲೆ 12,000 ದಂಡ ಕಡ್ದು ನೋಡಬೇಕೆಂದ ಮೈಸೂರು ಗಾಜಿನ ಕೇಳ್ಯಾವ ಜೈ. ನೋಡಬೇಕೆಂದ ಮೈಸೂರು ಗಾಜಿನ ಕೇಳ್ಯಾವ. Arasanoora Maneya Munde ಸಿರಿಯಲ್ ದೇವರ ಗುಡಿಯ ಕಟ್ಟಿ ವರವ ಪಾಲಿಸೇ ಊರ ಚಂಗಿ ಎಲ್ಲಮ್ಮ ಜೈ. ವರವ ಪಾಲಿಸೇ ಊರ ಚಂಗಿ ಎಲ್ಲಮ್ಮ. ಅಪ್ಪನ ಮಾತ ಕೇಳದಾಲೆ 70,000 ದಂಡ ಕಡ್ದು, ಅಪ್ಪನ ಮಾತ ಕೇಳದಾಲೆ 70,000 ದಂಡ ಕಡ್ದು ಹಿಡಿಯಬೇಕೆಂದ ಚಾಟಂಗಿ ದುರ್ಗವ್ವ ಜೈ. ಹಿಡಿಯಬೇಕೆಂದ ಚಾಟಂಗಿ ದುರ್ಗವ್ವ. Arasanoora Maneya Munde ಸಿರಿಯಲ್ ದೇವರ ಗುಡಿಯ ಕಟ್ಟಿ ವರವ ಪಾಲಿಸೇ ಊರ ಚಂಗಿ ಎಲ್ಲಮ್ಮ ಜೈ. ವರವ ಪಾಲಿಸೇ ಊರ ಚಂಗಿ ಎಲ್ಲಮ್ಮ. ಹಣವ ಕಿತ್ತು ಕೋಟೆ ಕಟ್ಟಿ ನೆಣವ ಕಿತ್ತು ಜಗ್ಲಿ ಕಟ್ಟಿ, ಹಣವ ಕಿತ್ತು ಕೋಟೆ ಕಟ್ಟಿ ನೆಣವ ಕಿತ್ತು ಜಗ್ಲಿ ಕಟ್ಟಿ ಕೋಟೆಯೊಳಗೆ ನುಲ್ನುಲ್ದಾಡಿ ಸಂವರ ಮಾಡಿದ ಜೈ. ಕೋಟೆಯೊಳಗೆ ನುಲ್ನುಲ್ದಾಡಿ ಸಂವರ ಮಾಡಿದ. Arasanoora Maneya Munde ಸಿರಿಯಲ್ ದೇವರ ಗುಡಿಯ ಕಟ್ಟಿ ವರವ ಪಾಲಿಸೇ ಊರ ಚಂಗಿ ಎಲ್ಲಮ್ಮ ಜೈ. ವರವ ಪಾಲಿಸೇ ಊರ ಚಂಗಿ ಎಲ್ಲಮ್ಮ ಜೈ. ವರವ ಪಾಲಿಸೇ ಊರ ಚಂಗಿ ಎಲ್ಲಮ್ಮ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಒತ್ತಿ ಹಾಗೂ ಬಹಳ ಮುಖ್ಯವಾಗಿ ಇತರರೊಂದಿಗೆ ಹಂಚಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.